ಶುಭೋದಯ ಸ್ನೇಹಿತರೆ, ಸುಸ್ವಾಗತ. ಸಾಮಾನ್ಯ ವಿಜ್ಞಾನ, ವಾತಾವರಣ ಮತ್ತು ಅದರ ಪದರಗಳು. ಮೂಲಭೂತವಾಗಿ ವಸ್ತುವಿನ ನಾಲ್ಕು ಮೂಲಭೂತ ಸ್ಥಿತಿಗಳಲ್ಲಿ ಅನಿಲವು ಒಂದು ಮುಖ್ಯವಾದದ್ದು. ಈ ಉಳಿದವುಗಳೆಲ್ಲ ಘನ, ದ್ರವ ಮತ್ತು ಪ್ಲಾಸ್ಮಾ ಸ್ಥಿತಿಗಳು, ವಸ್ತುವಿನ ಸ್ಥಿತಿಗಳನ್ನು ನಾವು ಹೇಳಬೇಕು ಅಂದರೆ, ಈ ದಿನ ನಾವು ಗಾಳಿಯಲ್ಲಿರ್ತಕ್ಕಂಥ ಅನಿಲಗಳು, ವಾತಾವರಣದಲ್ಲಿರ್ತಕ್ಕಂಥ ಅನೇಕ ರೀತಿಯ ಭಾಗಗಳನ್ನು, ಪದರಗಳನ್ನು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ನೋಡಿ, ಶುದ್ಧ ಅನಿಲವನ್ನು ಪ್ರತ್ಯೇಕ ಪರಿಣಾಮ ಪರಿಮಾ ಪರಮಾಣುಗಳಿಂದ ನಿಯಾನ್ನಂತಹ ಉದಾತ್ತ ಅನಿಲ, ಒಂದು ಬಗೆಯ ಪರಮಾಣು, ಆಮ್ಲಜನಕ, ಧಾತುರೂಪದ ಅಣುಗಳು ಮತ್ತು ಇಂಗಾಲದ ಡೈಆಕ್ಸೈಡ್ ಅಣುಗಳು, ಇವೆಲ್ಲ ನಾವು ಗಮನಿಸ್ತೀವಿ. ವಾತಾವರಣದಲ್ಲಿರ್ತಕ್ಕಂಥ ಅನೇಕ ಅನಿಲಗಳು, ಇವೆಲ್ಲ ಅನಿಲಗಳು, ವಾತಾವರಣದಲ್ಲಿರುವ ಅನಿಲಗಳು. ವಾತಾವರಣದಲ್ಲಿ exosphere, thermosphere, mesosphere, stratosphere, ozone layer, troposphere, ಭೂಮಿಯ ವಾತಾವರಣದ ಪದರಗಳನ್ನು ಈ ರೀತಿ ನಾವು ವಿಂಗಡಣೆ ಮಾಡಲಾಗಿದೆ ಸ್ನೇಹಿತರೆ. ಎಲ್ಲ ಗಾಳಿಯು ಮೂರರಲ್ಲಿ ನಾಲ್ಕು ಭಾಗವು ಭೂಮಿಯ ವಾತಾವರಣದ ಅತ್ಯಂತ ಕಡಿಮೆ ಪದರದ ಉಷ್ಣವಲಯದಲ್ಲಿ ವಾಸಿಸುತ್ತದೆ. ಗಾಳಿಯು ಅನಿಲಗಳ ಮಿಶ್ರಣವಾಗಿದೆ. ನಿಮಗೆ ಗೊತ್ತಿರೋ ಪ್ರಕಾರ ಗಾಳಿಯು ಅನೇಕ ಅನಿಲಗಳ ಮಿಶ್ರಣ. ಅವುಗಳಲ್ಲಿ ಹೆಚ್ಚಿನವು ನೈಸರ್ಗಿಕವಾಗಿ ಸಂಭವಿಸುತ್ತವೆ. ಗಾಳಿಯ ಮಾನವ ನಿರ್ಮಿತ ವಾಯು ಮಾಲಿನ್ಯಕಾರಕಗಳನ್ನು ಸಹ ಒಳಗೊಂಡಿದೆ. ಅವುಗಳಲ್ಲಿ ಕೆಲವು ಉಸಿರಾಡಲು ಸುರಕ್ಷಿತವಲ್ಲ, ಟಾಕ್ಸಿಕ್ ಗ್ಯಾಸಸ್ ಅಂತೀವಿ, ಟಾಕ್ಸಿಕ್ ಎಲಿಮೆಂಟ್ಸ್ ಅಂತೀವಿ, ಮತ್ತು ಕೆಲವು ಮತ್ತು ಗ್ರಹದ ಹವಾಮಾನವನ್ನು ಬೆಚ್ಚಗಾಗಿಸುತ್ತವೆ. ಉಷ್ಣವಲಯವು ಮೂರು ಹಂತಗಳಲ್ಲಿ ದ್ರವ, ಘನ ಮತ್ತು ಅನಿಲ ಹಾಗೂ ಎರೆಸಾಲ್ಗಳಂತಲೂ ಕರಿತೀವಿ ನಾವು. ಎರೆಸಾಲ್ಗಳನ್ನು ಕರೆಯಲ್ಪಡುವ ಘನಕಣ ಘನ ಕಣಗಳಲ್ಲಿಯೂ ನೀರನ್ನು ಹೊಂದಿರುತ್ತದೆ. ಭೂಮಿಯು ವಾತಾವರಣದಲ್ಲಿನ ಅನಿಲಗಳು ಯಾವಪ್ಪ? ಭೂಮಿಯ ವಾತಾವರಣದಲ್ಲಿನ ಅನಿಲಗಳು ಯಾವುವು? ಸಾರಜನಕ, ಆಮ್ಲಜನಕ ಅತಿ ಮುಖ್ಯವಾದವು. ಸಾರಜನಕ ಸುಮಾರು ಎಪ್ಪತ್ತೆಂಟು ಪರ್ಸೆಂಟು ಮತ್ತು ಆಮ್ಲಜನಕ ಸುಮಾರು ಇಪ್ಪತ್ತೆಂಟು ಪರ್ಸೆಂಟು ಇರ್ತದೆ ಸ್ನೇಹಿತರೆ, ಇಪ್ಪತ್ತೊಂದು ಪರ್ಸೆಂಟು. ಪ್ರತಿಯೊಂದು ವಾತಾವರಣದ ಅನಿಲದಲ್ಲಿ ಒಂದು ಪರ್ಸೆಂಟ್ಗಿಂತ ಕಡಿಮೆ ಅಥವಾ ವಾತಾವರಣ ನೀರಿನ ಆವಿಯ ಒಳಗೊಂಡಿದೆ. ನೀರಿನ ಆವಿಯ ಪ್ರಮಾಣವು ಬಹಳಷ್ಟು ಬದಲಾಗುತ್ತದೆ. ಅದು ಘನವಸ್ತುಗಳು ಮತ್ತು ದ್ರವಗಳು ವಾತಾವರಣ ತೇಲ್ತವೆ, ತೇಲ್ತಾ ಇರ್ತವೆ ಮತ್ತು ವಿಜ್ಞಾನಿಗಳು ಅವನ್ನು ಎರಸಾಲ್ಗಳು ಅಂತ ಕರಿತೀವಿ. ಈ ಕಣಗಳಲ್ಲಿ ಧೂಳು, ಬೀಜಕಗಳು ಮತ್ತು ಪರಾಗ, ಸಮುದ್ರ ಸಿಂಪರಣೆಯಿಂದ ಉಪ್ಪು, ಜ್ವಾಲಾಮುಖಿ ಬೂದಿ, ಹೊಗೆ ಮತ್ತು ಹೆಚ್ಚಿನವು ಈ ಅನೇಕವು ಈ ವಾತಾವರಣದಲ್ಲಿ, ಭೂಮಿಯ ವಾತಾವರಣದಲ್ಲಿ ಸೇರಿಕೊಳ್ಳುತ್ತವೆ ಸ್ನೇಹಿತರೆ. ಈ ಭೂಮಿಯ ವಾತಾವರಣದ ಪದರಗಳು ಯಾವುವಪ್ಪ ಅಂದರೆ, ಮೇಲ್ಮೈಯಿಂದ ಮೇಲಕ್ಕೆ ಚಲಿಸುವಾಗ ಭೂಮಿಯ ಭೂಮಿಯ ಮೇಲ್ಭಾಗದಿಂದ ಅಂದರೆ ಭೂಮಿಯ ಮೇಲ್ಮೈನಿಂದ ಮೇಲಕ್ಕೆ ಹಾಗೆ ಹೋಗ್ತಾ ಸ್ಪೇಸ್ ಕಡೆಗೆ ಹೋಗ್ತಾ ಹೋಗ್ತಾ ಮೇಲ್ಭಾಗ ನೂರರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ನಡುವೆ ಎತ್ತರದಲ್ಲಿ ಗಾಳಿಯು ತುಂಬ ತೆಳ್ಳಗಾಗುತ್ತದೆ. ಮೇಲಕ್ಕೆ ಹೋಗ್ತಾ ಹೋಗ್ತಾ ಗಾಳಿ ಸಿಗೋದಿಲ್ಲ ನಿಮಗೆ, ಆಮ್ಲಜನಕ ಉಸಿರಾಡಲು ಕಷ್ಟ ಆಗ್ತದೆ. ಹಾಗೆ ನೀವು ದೇಶಗಳ ಗಡಿ ಶ್ರೇಣಿ ಎತ್ತರವನ್ನು ವಾತಾವರಣ ಬಾಹ್ಯಾಕಾಶದ ನಡುವಿನ ಗಡಿ ಎಂದು ಪರಿಗಣಿಸಬಹುದು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ವಾತಾವರಣದಲ್ಲಿ ಹಲವಾರು ವಿಭಿನ್ನ ಪ್ರದೇಶಗಳು ಮತ್ತು ಪದರಗಳಿವೆ. ಪ್ರತಿಯೊಂದು ವಿಶಿಷ್ಟವಾದ ತಾಪಮಾನ, ಒತ್ತಡ ಮತ್ತು ವಿದ್ಯಮಾನಗಳನ್ನು ಹೊಂದಿದೆ. ನೋಡಿ ಸ್ನೇಹಿತರೆ, ಈ ಪದರಗಳು ವಿಶಿಷ್ಟ ತಾಪಮಾನ, ಒಂದು ಸ್ಪೆಸಿಫಿಕ್ ಟೆಂಪರೇಚರ್, ಅದು ಪರ್ಟಿಕ್ಯುಲರ್ ವಿಶಿಷ್ಟವಾದ ತಾಪಮಾನ ಮತ್ತು ಒತ್ತಡ ಮತ್ತು ವಿದ್ಯಮಾನಗಳಿದ್ದಾವೆ. ಪ್ರತಿಯೊಂದು ಪದರಗಳಲ್ಲಿಯೂ ಅವುಗಳದೇ ಆದ ವಿದ್ಯಮಾನಗಳು ನಡೀತಾ ಇರ್ತವೆ. ನಾವು ನಿಧಾನವಾಗಿ ಒಂದೊಂದೇ ಓದ್ಕೊಳ್ಳೋಣ. ಅಲ್ಲಿ ಹೆಚ್ಚಿನ ಮೋಡಗಳು ಕಂಡುಬರುತ್ತವೆ. ಬಹುತೇಕ ಎಲ್ಲ ಹವಾಮಾನಗಳು ಸಂಭವಿಸುತ್ತವೆ. ಜೆಟ್ ವಿಮಾನಗಳು ಮುಂದಿನ ಉನ್ನತ ಪದರವಾದ ವಾಯುಮಂಡಲದಲ್ಲಿ ಹಾರುತ್ತವೆ. ಇದು ಜೆಟ್ ಹೊಳೆಗಳು ಮತ್ತು ಓಝೋನ್ ಪದರವನ್ನು ಹೊಂದಿರುತ್ತದೆ. ಓಝೋನ್ ಪದರು ಭೂಮಿಯ ವಾತಾವರಣದಲ್ಲಿ ಅತ್ಯಂತ ಮುಖ್ಯವಾದ ಪದರು ಸ್ನೇಹಿತರೆ. ಮತ್ತು ಎಕ್ಸೋಸ್ಪಿಯರ್ ಭೂಮಿಯ ಒತ್ತಡದ ಪದರಗಳ ಬಗ್ಗೆ ತಿಳಿಯೋಣ ಬನ್ನಿ. ವಾತಾವರಣ ತಾಪಮಾನದ ಆಧಾರ ಮೇಲೆ ಪದರಗಳನ್ನು ಒಳಗೊಂಡಿರುತ್ತದೆ. ಆಮೇಲೆ ಟ್ರೋಪೋಸ್ಪಿಯರ್ ವಾಯುಮಂಡಲ, ಮೆಸೋಸ್ಪಿಯರ್, ಥರ್ಮೋಸ್ಪಿಯರ್. ಭೂಮಿಯ ಮೇಲ್ಮೈಯಲ್ಲಿ ಸುಮಾರು ಐನೂರು ಕಿಲೋಮೀಟರ್ ದೂರದಲ್ಲಿರುವ ಮತ್ತಷ್ಟು ಪ್ರದೇಶವನ್ನು ಎಕ್ಸೋಸ್ಪಿಯರ್ ಅಂತ ಕರೆಯಲಾಗ್ತದೆ. ಆಮೇಲೆ ಭೂಮಿ ವಾತಾವರಣ ನಮ್ಮ ಮನೆಯ ಗ್ರಹವನ್ನು ಸುತ್ತುವರೆದಿರುವ ಅನಿಲಗಳ ಮಿಶ್ರಣವಾಗಿದೆ. ನಮಗೆ ಉಸಿರಾಡಲು ಏನನ್ನಾದರೂ ಒದಗಿಸುವ ಮೂಲಕ ಭೂಮಿಯ ಮೇಲಿನ ಜೀವನವನ್ನು ಹಲವಾರು ರೀತಿಯಲ್ಲಿ ಮಾಡಲು ವಾತಾವರಣ ಸಹಾಯ ಮಾಡುತ್ತೆ. ಸೂರ್ಯನಿಂದ ಬರುವ ಹೆಚ್ಚಿನ ಹಾನಿಕಾರಕ ನೇರಳಾತೀತ ಕಿರಣಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ಯಾವುದು ಹಸಿರು ಮನೆ ಪರಿಣಾಮದ ಮೂಲಕ ಗ್ರಹದ ಮೇಲ್ಮೈ ಸುಮಾರು ಮೂವತ್ತ್ಮೂರು ಡಿಗ್ರಿ ಇರ್ತದೆ. ಆಮೇಲೆ ಓಝೋನ್ ಪದರು ಸಹ U V radiations ಅಂತ ಹಾನಿಕಾರಕ ನೇರಳಾತೀತ ವಿಕಿರಣಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ಆಮೇಲೆ ಮುಖ್ಯವಾಗಿ ವಾತಾವರಣದ ಮತ್ತು ತಾಪಮಾನದ ನಡುವಿನ ತೀವ್ರ ವ್ಯತ್ಯಾಸಗಳನ್ನು ಹೆಚ್ಚಾಗಿ ತಡೆಯುತ್ತದೆ ಸ್ನೇಹಿತರೆ. ಭೂಮಿಯ ವಾತಾವರಣ ಪದರಗಳ ಸರಣಿಯನ್ನು ಹೊಂದಿದೆ ಮತ್ತು ನೆಲಮಟ್ಟದಿಂದ ಮೇಲಕ್ಕೆ ಚಲಿಸುವಾಗ ಈ ಪದರಗಳಿಗೆ ಟ್ರೋಪೋಸ್ಪಿಯರ್, ವಾಯುಮಂಡಲ, ಮೆಸೋಸ್ಪಿಯರ್, ಥರ್ಮೋಸ್ಪಿಯರ್ ಮತ್ತು ಎಕ್ಸೋಸ್ಪಿಯರ್ ಎಂದು ಹೆಸರಿಸಲಾಗಿದೆ. ಭೂಗೋಳವು ಕ್ರಮೇಣ ಅಂತರ್ಗ್ರಹ ಬಾಹ್ಯಾಕಾಶ ಟ್ರೋಸ್ಪ ಟ್ರೋಪೋಸ್ಪಿಯರ್ ಕ್ಷೇತ್ರಕ್ಕೆ ಮಸುಕಾಗುತ್ತದೆ. ಉಷ್ಣವಲಯವು ನಮ್ಮ ವಾತಾವರಣದ ಅತ್ಯಂತ ಕಡಿಮೆ ಪದರವಾಗಿದೆ. ನೆಲಮಟ್ಟದಿಂದ ಪ್ರಾರಂಭ ಮಾಡಿದರೆ ಸಮುದ್ರ ಮಟ್ಟಕ್ಕಿಂತ ಸುಮಾರು ಹತ್ತು ಕಿಲೋಮೀಟರ್ ಮೂವತ್ತ್ಮೂರು ಸಾವಿರ ಅಡಿಯವರೆಗೆ ವಿಸ್ತರಿಸುತ್ತದೆ. ನಾವು ಮಾನವರು ಉಷ್ಣವಲಯದಲ್ಲಿ ವಾಸಿಸುತ್ತೇವೆ. ಬಹುತೇಕ ಎಲ್ಲ ಹವಾಮಾನವು ಕಡಿಮೆ ಪದರದಿಂದ ಅವಲಂಬಿಸಿರುತ್ತದೆ. ಆದ್ದರಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ ನೀರಿನ ಆವಿ ಉಷ್ಣವಲಯದಲ್ಲಿ ಕಂಡುಬರುತ್ತದೆ. ನೀವು ಉಷ್ಣವಲಯದಲ್ಲಿ ಹೆಚ್ಚಾದಂತೆ ಗಾಳಿಯ ಒತ್ತಡ ಇಳಿಯುತ್ತದೆ ಮತ್ತು ತಾಪಮಾನವು ತಣ್ಣಗಾಗುತ್ತದೆ.
ಮೆಸೋಸ್ಪಿಯರ್. ವಾಯುಮಂಡಲದ ಮೇಲೆ ಮೆಸೋಸ್ಪಿಯರ್ ಇದೆ. ಇದು ನಮ್ಮ ಗ್ರಹಕ್ಕಿಂತ ಸುಮಾರು ಎಂಬತ್ತೈದು ಕಿಲೋಮೀಟರ್ ಎತ್ತರಕ್ಕೆ ವಿಸ್ತರಿಸುತ್ತದೆ. ಹೆಚ್ಚಿನ ಉಲ್ಕೆಗಳು ಮೆಸೋಸ್ಪಿಯರ್ನಲ್ಲಿ ಉರಿಯುತ್ತವೆ. ವಾಯುಮಂಡಲಕ್ಕಿಂತ ಭಿನ್ನವಾಗಿ ನೀವು ಮೆಸೋಸ್ಪಿಯರ್ ಮೂಲಕ ಏರುತ್ತಿರುವಾಗ ತಾಪಮಾನ ತಣ್ಣಗಾಗ್ತದೆ ಮತ್ತು ಭೂಮಿಯ ವಾತಾವರಣದಲ್ಲಿ ಅತ್ಯಂತ ಶೀತ ತಾಪಮಾನ ಸುಮಾರು ಮೈನಸ್ ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಈ ಪದರದ ಮೇಲ್ಭಾಗದಲ್ಲಿ ಕಂಡುಬರುತ್ತದೆ. ಮೆಸೋಸ್ಪಿಯರ್ನಲ್ಲಿನ ಗಾಳಿಯು ಗಾಳಿಯು ಉಸಿರಾಡಲು ತುಂಬ ತೆಳುವಾಗಿದೆ. ಪದರದ ಕೆಳಭಾಗದಲ್ಲಿರುವ ಗಾಳಿಯ ಒತ್ತಡವು ಸಮುದ್ರ ಮಟ್ಟದಿಂದ ಸುಮಾರು ಒಂದು ಪರ್ಸೆಂಟ್ಗಿಂತಲೂ ಕಡಿಮೆ ಇರ್ತದೆ ಮತ್ತು ನೀವು ಹೆಚ್ಚಾದಂತೆ ಇಳಿಯುವುದನ್ನು ಮುಂದುವರಿಸುತ್ತದೆ. ಮತ್ತು ಥರ್ಮೋಸ್ಪಿಯರ್. ಥರ್ಮೋಸ್ಪಿಯರ್ ಅತ್ಯಂತ ಅಪರೂಪದ ಗಾಳಿಯ ಪದರವನ್ನು ಥರ್ಮೋಸ್ಪಿಯರ್ ಎಂದು ಕರೆಯಲಾಗುತ್ತದೆ. ಸೂರ್ಯನಿಂದ ಬರುವ ಅಧಿಕ ಶಕ್ತಿಯ ಎಕ್ಸ್ರೇಗಳು, ಯು ವಿ ಕಿರಣಗಳು ಥರ್ಮೋಸ್ಪಿಯರ್ನಲ್ಲಿ ಹೀರಲ್ಪಡುತ್ತವೆ. ಅದರ ತಾಪವನ್ನು ನೂರಾರು ಅಥವಾ ಕೆಲವೊಮ್ಮೆ ಸಾವಿರಾರು ಡಿಗ್ರಿಗಳಿಗೆ ಹೆಚ್ಚಿಸುತ್ತೆ. ಹೇಗಾದರೂ ಈ ಪದರದಲ್ಲಿಯ ಗಾಳಿಯು ತುಂಬ ತೆಳ್ಳಗಿರುವುದರಿಂದ ಅದು ನಮಗೆ ಘನೀಕರಿಸುವ ಶೀ ಶೀತವನ್ನು ಅನುಭವಿಸುತ್ತದೆ. ಅನೇಕ ವಿಧಗಳಲ್ಲಿ ವಾತಾವರಣವು ಒಂದು ಭಾಗಕ್ಕಿಂತ ಭಾಗ್ಯ ಬಾಹ್ಯಾಕಾಶದಂತಿದೆ. ಅನೇಕ ಉಪಗ್ರಹಗಳು ವಾಸ್ತವವಾಗಿ ಭೂಮಿಯೊಳಗೆ ಥರ್ಮೋಸ್ಪಿಯರ್ನಲ್ಲಿ ಪರಿಭ್ರಮಿಸುತ್ತವೆ. ಸೂರ್ಯನಿಂದ ಬರುವ ಶಕ್ತಿಯ ಪ್ರಮಾಣದಲ್ಲಿನ ವ್ಯತ್ಯಾಸಗಳು ಈ ಪದರದ ಮೇಲ್ಭಾಗದ ಎತ್ತರ ಮತ್ತು ಅದರೊಳಗಿನ ತಾಪಮಾನ ಎರಡರ ಮೇಲೆ ಪ್ರಬಲವಾದ ಪ್ರಭಾವ ಬೀರುತ್ತವೆ. ಕಾರಣದಿಂದಾಗಿ ಥರ್ಮೋಸ್ಪಿಯರ್ನ ಮೇಲ್ಭಾಗವು ನೆಲದಿಂದ ಐನೂರರಿಂದ ಒಂದು ಸಾವಿರ ಕಿಲೋಮೀಟರ್ ನಡುವೆ ಎಲ್ಲಿಯಾದರೂ ಕಂಡುಬರುತ್ತದೆ. ಮತ್ತೆ ಕೆಲವು ತಜ್ಞರು, ಖಗೋಳ ತಜ್ಞರು ಥರ್ಮೋಸ್ಪಿಯರ್ ಅನ್ನು ನಮ್ಮ ವಾತಾವರಣದ ಮೇಲ್ಭಾಗದ ಪದರವನ್ನು ಪರಿಗಣಿಸಲಾಗಿದೆ, ಅಂತಿಮ ಗಡಿನಾಡು ಎಂದು ಕ ಪರಿಗಣಿಸುತ್ತಾರೆ. ನಾವು ಎಕ್ಸೋಸ್ಪಿಯರ್ನಲ್ಲಿ ಗಾಳಿ ತುಂಬ ತೆಳ್ಳಗಾಗಿ ತೆಳ್ಳಗಿರ್ತದೆ, ಹೆಚ್ಚು ಜಾಗವನ್ನು ಹೊರುತ್ತದೆ. ವಾಸ್ತವವಾಗಿ ಅಂದರೆ ನಿರಂತರವಾಗಿ ಬಹಳ ಕ್ರಮೇಣವಾಗಿದ್ದರೂ ಭೂಮಿಯ ವಾತಾವರಣದಿಂದ ಬಾಹ್ಯ ಬಾಹ್ಯಾಕಾಶಕ್ಕೆ ಬಾಹ್ಯಾಕಾಶಕ್ಕೆ ಸೇರಿಕೆಯಾಗುತ್ತದೆ, ಸೋರಿಕೆಯಾಗುತ್ತದೆ. ಎಕ್ಸೋಸ್ಪಿಯರ್ ಅಂತಿಮವಾಗಿ ಬಾಹ್ಯಾಕಾಶ ಬಾಹ್ಯಾಕಾಶಕ್ಕೆ ಮಸುಕಾಗಿ ಯಾವುದೇ ಸ್ಪಷ್ಟವಾದ ಗಡಿ ಇರೋದಿಲ್ಲ. ವಿಭಿನ್ನ ವ್ಯಾಖ್ಯಾನಗಳು ಭೂಮಿಯ ಮೇಲ್ಮೈಯಿಂದ ಒಂದು ಲಕ್ಷ ಕಿಲೋಮೀಟರ್ ಮತ್ತು ಸಾವ ಒಂದು ಲಕ್ಷದ ತೊಂಬತ್ತು ಸಾವಿರ ಕಿಲೋಮೀಟರ್ ನಡುವೆ ಎಲ್ಲೋ ಭೂಗೋಳದ ಮೇಲ್ಭಾಗವನ್ನು ಇಡುತ್ತವೆ. ಆನಂತರ ಮೌಲ್ಯವು ಚಂದ್ರನಿಗೆ ಅರ್ಧದಾರಿಯಲ್ಲೇ ಇದೆ. ಅಯಾನುಗೋಳ. ಏನು ಅಯಾನುಗೋಳ ಅಂತಂದರೆ ತಿಳಿಸಿದ ವಿಶಿಷ್ಟವಾದ ಪದರಲ್ಲ. ಇದೇನು ಅಯಾನುಗೋಳವು ಮೆಸೋಸ್ಪಿಯರ್ ಮತ್ತು ಥರ್ಮೋಸ್ಪಿಯರ್ನ ಕೆಲವು ಪ್ರದೇಶದಿಂದ ಒಂದು ಸರಣಿಯಾಗಿದ್ದು ಅಲ್ಲಿ ಸೂರ್ಯನಿಂದ ಹೆಚ್ಚಿನ ಶಕ್ತಿಯ ವಿಕಿರಣ ಎಲೆಕ್ಟ್ರಾನ್ಗಳನ್ನು ಮೂಲ ಪರಮಾಣುಗಳು ಮತ್ತು ಅಣುಗಳಿಂದ ಸಡಿಲಗೊಳಿಸಿದೆ. ಈ ರೀತಿಯಾಗಿ ರೂಪುಗೊಳ್ಳುವ ವಿದ್ಯುತ್ ಚಾರ್ಜ್ ಪರಮಾಣುಗಳು ಮತ್ತು ಅಣುಗಳನ್ನು ಅಯಾನುಗಳು ಎಂದು ಕರೆಯಲಾಗುತ್ತದೆ. ಅದಕ್ಕೆ ಇವನ್ನು ನಾವು ಅಯಾನುಗೋಳ ಅಥವಾ ಅಯಾನುಗೋಳ, ಅಯಾನ್ಸ್ ಅಯಾನ್ಸ್ ಅಯಾನೋಸ್ಪಿಯರ್ ಅಂತ ಕರಿತೀವಿ. ಅದರ ಹೆಸರನ್ನು ನೀಡುತ್ತದೆ. ಈ ಪ್ರದೇಶವನ್ನು ಕೆಲವು ವಿಶೇಷತೆಗಳೊಂದಿಗೆ ನೀಡುತ್ತದೆ. ಧನ್ಯವಾದಗಳು. ಹಾಗೆ ಹಂಚಿಕೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.